ನಮಸ್ತೆ ಫ್ರೆಂಡ್ಸ್, ಇವತ್ತು ನಮ್ಮ ಹೊಲದ ಹತ್ರ ಹೋಗಿ ಸೊಪ್ಪು ಕಿತ್ಕೊ ಬರಕ್ ಹೋಗ್ತಾ ಇದೀವಿ. ಆ ಸೊಪ್ಪು ಕಿತ್ಕೊ ಬಂದು ಬಸ್ಸಾರು ಮಸೊಪ್ಪು ಏನ್ ಬೇಕಾದ್ರೂ ಮಾಡ್ಬೋದು.
ಹೊಸ್ದಾಗಿ ನೋಡ್ತೀರಿ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಓಹೋ ಆಂಟಿ, ಪ್ರಿಯಕ್ಕ ಎಲ್ಲರೂ ಎಲ್ಲಿಗೋ ಹೊರಟಿದ್ದೀರಾ?
ನಾವ ಹೊಲ್ತ ಹೋಗ್ತಾ ಇದೀನಿ ಕಣೆ. ಗಂಗಾಕಾಯಿ ಇರೋದು ಹೊಲ ಐತಲ್ಲ, ಅಲ್ಲಿ ಸೊಪ್ಪು ಬೆಳೆದಿದೆ ಒಂದ್ ಸ್ವಲ್ಪ ಬಸ್ಸಾರ್ಗೆ ಮಸೊಪ್ಪಿಗೆಲ್ಲ ಕಿತ್ಕೊ ಬರೋಣ ಅಂತ. ಹ್ಞೂ, ಸಾರ್ಗೆ ಏನು ಇರ್ಲಿಲ್ಲ, ಹೆಂಗೋ ವಾಕಿಂಗ್ ಆದಂಗೆ ಆಗ್ತೈತೆ, ಹಂಗೆ ಸೊಪ್ಪು ಕಿತ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀನಿ.
ಇಲ್ಲಿಂದ ಅಲ್ಲಿವರೆಗೂ ನಡ್ಕೊಂಡು ಹೋಗ್ತೀರಾ? ಕಾಲ್ ನೋವಲ್ವಾ? ಉನ್ನಳೆ ಸುಂದ್ರಿ, ಏನು ಊರಾಚೆ ಏನು ಹೋಗ್ತಿಲ್ಲ ನಾವೇನು. ಹ್ಞೂ, ಪಕ್ಕದಾಗಿರೋ ನಿಂಗೇನಳ್ಳಿ ಇಲ್ಲೇ ಇರೋದು. ಅದು ಎಲ್ಲೂ ದೂರನೇ, ಪಕ್ಕದಾಗಿಲ್ಲೇ ಹತ್ರ ಐತೆ. ಹತ್ರದಾಗಿರೋ ಹೊಲ್ದಾಗ ಕಿತ್ಕೊ ಬರಕ್ ಕಷ್ಟವೇ. ಬಾ ಹೋಗಿ ಬರೋಣ. ಆಂಟಿ ಕಾಲ್ ನೋವುತ್ತೆ, ಬಟ್ ಆದ್ರೆ ಕರೀತಿದ್ದೀರಾ ಅಂತ ಬರ್ತೀನಿ. ಆದ್ರೆ ಒಂದು ಕಂಡೀಷನು.
ಓಹೋಹೋ, ಏನಮ್ಮ ನಿನ್ನ ಕಂಡೀಷನ್ನು? ನಿನಗೆ ಸೊಪ್ಪು ಕೊಡೋದಲ್ದೆ ನಮ್ಮ ಹೊಲ್ದಾಗೊಳ್ದು.
ಆಂಟಿ, ನಂಗೆ ಸೊಪ್ಪು ಕೀಳಕ್ ಬರಲ್ಲ, ನೀವು ನನಗೆ ತೋರಿಸ್ಬೇಕು ಯಾವ ಸೊಪ್ಪು ಕಿತ್ಕೋಬೇಕು ಅಂತ ಅಂದ್ಬಿಟ್ಟು, ಹೆಂಗ್ ಕೀಳ್ಬೇಕು ಅಂತ ತೋರಿಸ್ಬೇಕು.
ಹ್ಞೂ ಕಣಮ್ಮ, ನೀನೇ ಬರ್ತೀನಿ ಅಂತ ಆಸೆ ಪಡ್ತಿದ್ಯಲ್ಲ, ಸರಿ ನೋಡೋಣ ಬಾ, ಹೇಳ್ಕೊಡ್ತೀವಿ. ಅದೆಂಥ ಸೊಪ್ಪು ಕೀಳ್ತೀವಿ ಗೊತ್ತಾಗುತ್ತೆ ಅಂತ. ಬರೀ ಇಲ್ಲಿ ಬಾಯಿನ ಕಿಸಿಯೋದಲ್ಲ, ಹೆಂಗೆ ಏನು ಅಂತ ಸಹ ಗೊತ್ತಾಗಬೇಕು. ಹೊಲ್ದಾಗೆ ಕಷ್ಟ ಕೆಲಸ ಹೆಂಗೆ ಅಂತ ಅಂದ್ಬಿಟ್ಟು. ಬಾ ನೋಡೋಣ ಬಾ, ನಿನ್ಗೆ ಹಣೆ ಬರ ಏನು ಅಂತ ಗೊತ್ತಾಗುತ್ತೆ.
ಹ್ಞೂ ಸರಿ ನಡಿ ಆಂಟಿ. ಆಂಟಿ ದೂರ ಇದೆ ಅಲ್ವಾ ಆಂಟಿ ಇನ್ನ?
ದೂರನಿಲ್ಲ ಎಂಥದಿಲ್ಲ, ನಡ್ಕೊಂಡು ಹೋಗ್ತಾ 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 ಇನ್ನೇನು ಹತ್ರದಲ್ಲೇ ಹೊಟ್ಟೋಗ್ಬಿಡ್ತೀವಿ. ಆಲೆ ಸ್ವಲ್ಪ ದೂರ ಬಂದಿದೀವಿ, ಇನ್ನು ಸ್ವಲ್ಪ ದೂರ ನಡೆದ್ರೆ ಅಷ್ಟೇ. ಬಾರೆಲೆ.
ಸರಿ ನಡಿ ಪ್ರಿಯಾಕ, ನೀನು ಕರಿತಿದ್ಯಾ ಅಂತ ಬರ್ತೀನಿ.
ಈಗಲೇ ಇಂಥದೈತಲ್ಲ ಸೊಪ್ಪು, ಸೊಪ್ಪಂತ ಕಿತ್ಕ, ಬಸ್ಸಾರಿಗೆ ಬೇಕಾದ್ರೆ ಬಸ್ಸಾರಿಗೆ ಕಿತ್ಕ, ಹೊಸಪಿಂದು ಐತೆ ಅದನ್ನ ಕಿತ್ಕ, ಸರಿನಾ? ಯಾವ್ದಂದ್ರೆ ಆಮೇಲೆ ಹುಲ್ಲು ಪಲ್ಲು ಕಿತ್ಕಿತೀಯ ಆಮೇಲೆ.
ಹ್ಞೂ ನಮ್ಮ ತಾಯಿ, ಹೆಂಗಂದ್ರೆ ನಂಗೆ ತುಳ್ದಾಡ್ಬೇಡ ಎಲ್ಲ ಕಡೆನೂ. ಹಾಂ, ಸೊಪ್ಪೆಲ್ಲ ವೇಸ್ಟ್ ಆಗ್ತೈತೆ ಸರಿನಾ? ಎಲ್ಲ ನಾನು ಜಾಗದಾಗ ನೆಟ್ಟಿಗೆ ನಿಂತ್ಕೊಂಡು ಕ್ಲೀನಾಗಿ ಕಿತ್ಕ ಸರಿನಾ? ಹಾಂ, ಮಸೊಪ್ಪಿನ ಬೇಕಾದ್ರೆ ಅಲ್ಲಿ ಐತೆ ನೋಡು ಆ ಕಡೆ, ಅಲ್ಲಿ ಹೋಗಿ ಕಿತ್ ಕಿತ್ಕ.
ಅಕ್ಕೋ ಬೋಲ್ ಚಂದಾಗೈತಕ್ಕ ಸೊಪ್ಪು. ಏನೇ ನನಗಂತೂ ಬಲಿಷ್ಠ ನೀವು ಹೊಲ್ದಾಗ ಸೊಪ್ಪು ತಗೊಂಡೋಗಿ ಸಾರು ಮಾಡಿದ್ರೆ ಮಾತ್ರ ನಿಜ ನಾನಂತೂ ಎರಡು ದಿನ ಆಗಲಿ ಇಟ್ಕೊಂಡು ಉಣ್ತೀನಿ, ಸಖತ್ತಾಗಿರುತ್ತೆ ಸಾರು ಮಾತ್ರ.
ಕಣೆ, ನಾನು ಅದಕ್ಕೆ ಬಸ್ಸಾರಿಂದ ಕಿತ್ಕೊಂತಿದ್ದೀನಿ. ಹಾಂ, ನಂಗೆ ಬಸ್ಸಾರು ಅಂದರೆ ಇಷ್ಟ ಕಣೆ. ಅದೇನೋ ಎಷ್ಟು ಸಲ ತಿಂದರೂ ನಂಗೆ ಬಸ್ಸಾರು ಅಂದರೆ ಭಾಳ ಇಷ್ಟ. ಪ್ರಿಯಾ, ನೀನೇ ಯಾವ ಸೊಪ್ಪು ತೆಗಿತಿದ್ಯೇ?
ಕೋ ಮೊನ್ನೆ ಎಲ್ಲ ನಾನು ಬಸ್ಸಾರು ಮಾಡಿದ್ದೆಕೋ, ಅದಕ್ಕೆ ಮಸಪ್ಪಿನ ತಕ್ಕಂತಿದ್ದೀನಿ. ತೆಕ್ಕೊಂಡೆಲ್ಲ ಬುಟ್ಟಿಗೆ ಹಾಕೋಣ, ಆಮೇಲೆ ಬೇಕಾದ್ರೆ ಮನೆ ಹತ್ರ ಹೋದೆ ಎಲ್ಲ ಹಿಂಗಡ್ಸ್ಕೊಂಡ್ರೆ ಆಗ್ತೈತಿ.
ಅಮ್ಮ ಮಹಾತಾಯಿ, ಮೆಲ್ಲಗೆ ತೆಗಿ ಇನ್ನು ಸೊಪ್ಪನ್ನ ಸರಿನಾ? ಸೊಪ್ಪಿಗೆ ನೋವಾಗ್ತತೆ. ಹಾಂ, ಮೆಲ್ಲ ಕೀಳು. ಹಿಂಗೆ ಕಿತ್ತರೆ ನೀನು ವಾರ ಕೀಳ್ತೀಯ ಕಣೆ ಸೊಪ್ಪನ್ನ, ಸಾರು ಮಾಡಿ ಉಂಡಂಗೆ ನಾನು. ಈಗ ಹಿಂಗೈತೆ ನೋಡು, ರಪ ರಪ ಹಿಂಗೆ ಕೀಳ್ತಾ ಇರಬೇಕು ಟಕ ಟಕ ಅಂತ. ಬೇರ್ ಸಮೇತ ಕಿತ್ತರೆ ಬಂದುಬಿಟ್ರೆ ಬಂದುಬಿಡ್ಲಿ ಬಿಡು, ಕಿತ್ತಾಕು ಏನಾಗಲ್ಲ, ಕಿತ್ಕ ಏನಾಗಲ್ಲ. ಮನೆಗೆ ಹೋಗಿ ಚೆನ್ನಾಗಿ ತೊಳ್ಕೊಳ್ಳಿವಂತೆ.
ಆಂಟಿ ಬೇರೆಲ್ಲ ಬಂದ್ಬಿಡ್ತಾ ಐತೆ, ಮಣ್ಣು ಬಂದ್ಬಿಡ್ತೈತೆ, ಏನು ಆಗಲ್ವಾ ಆಂಟಿ?
ಅಗಳಪ್ಪ ಇವಳ್ದೊಳ್ಳೆ ಕತೆ ಬಂತು. ಹಾಂ, ಸೊಪ್ಪಿಗೆ ಅಂದರೆ ಮಣ್ಣು ಗಿಣ್ಣು ಇಲ್ಲದೆ ಎತ್ತತೇನೆ, ಇನ್ನೇ ನಿನಗೆ ಎಲ್ಲ ಹಂಗಂಗೆ ಇದ್ರಲ್ಲಿ ಬೆಳೀತಾರ ಹಂಗೆ ಹೇಳ್ತೀಯಲ್ಲ. ಎಲ್ಲ ತೊಳ್ಕೊಬೇಕು, ಮನೆಗೆ ಹೋಗಿ ಚೆನ್ನಾಗಿ ಕೊಡ್ವಿ ತೊಳೆದು ಆರಾಕಿ ಸೊಪ್ಪಂಥದ್ದೆಲ್ಲ ಬಿಡಿಸ್ಕೋಬೇಕು ಚೆನ್ನಾಗಿರೋವಂಥದ್ದು. ಹ್ಞೂ, ಅದು ಗೊತ್ತಿಲ್ವೇನೆ ನಿನಗೆ? ಅದೇನು ಕಲ್ತಿದ್ಯೋ ಅದೇನು ಕತೆನೋ.
ಅಯ್ಯೋ ನನಗಂತ ಹೇಳಿದ್ರೆ ಸಾಕಾಯ್ತು ಗಂಗಕ್ಕೋ, ಬಾರೆ ಹೊಲ್ತಾವ ಒಂಚೂರು ಕಳ್ಕ ನೋಡ್ಕಳೆ ಅಂತಂದ್ರೆ ಎಂದು ಗೊತ್ತಿಲ್ಲ. ಅದು ಹೆಂಗೆ ಇವತ್ತು ಈ ಪ್ರಿಯ ಹೊಲ್ಟಿದ್ದೀನಿ ಅಂತಂದಿದ್ದಕ್ಕೆ ಇವಳು ಬಂದವಳೆ. ಎಂದನ ಬಂದಿದ್ರೆ ತಾನೇ ಇವಳು ಹೊಲ್ತವ.
ಇಲ್ಲ ಕಣಕ, ನಾನು ಗೊತ್ತಿರಲಿಲ್ಲ, ನಂಗೂ ಮನೆಗಳ ಕೆಲಸ ಭಾಳ ಇತ್ತು. ಹ್ಮ್, ಬಟ್ಟೆ ಬೇರೆ ನೆನೆಸಿದ್ದೆ, ಗೊತ್ತಿರಲಿಲ್ಲ. ಹ್ಮ್, ನೀವೆಲ್ಲ ಹೊರಟಿದ್ರಲ್ಲ, ಅದಕ್ಕೆ ನಾನು ಬಂದೆ. ಸಾಯಂಕಾಲಕ್ಕೆ ಹೋಗಿ ಹಿಂಡಾಕ್ಬೇಕು, ಮಳೆ ಬರಂಗ್ ಬೇರೆ ಆಗೈತೆ, ಏನು ಸೊಪ್ಪಿಲ್ದಂಗೆ ಆಗ್ತೈತೆ. ಒಂದ್ಸಲ ನಾನು ತಗೊಂಡೋಗಿ ಮಾಡ್ಕೊಳ್ಳೋಣ ಅಂತ ಬಂದೆ. ಏ ಬಿಡಮ್ಮ, ಮನೆಗಳ ಕೆಲಸ ಯಾವಾಗಲೂ ಇದೇ ಇರ್ತೈತೆ. ಏ ಬೇಗ ಬೇಗ ಕೀಳೆ ತಾಯಿ, ನೀನೇನು ಇಷ್ಟೊತ್ತು ಕಿತ್ತಾಕ್ತಿದ್ಯಾ? ಹೋಗ್ಲಿ, ನೀನು ಕೀಳಕ್ ಬರ್ಲಿಲ್ಲ ಅಂದ್ರೆ ಕವರನ ಇಟ್ಕ ತಗ, ಬುಟ್ಟಿನ ಇಟ್ಕ, ನಾವನ್ನ ಕಿತ್ಕಿದ್ ಬೇಗ ಆಗ್ತೀವತ್ಲಾಗೆ. ನೀನು ಹಿಂಗಿದ್ರೆ ಅಷ್ಟೇ ಮುಗೀತು, ಆಮೇಲೆ ಏನಿಲ್ಲ. ಓ ಮಳೆ ಬಂದ್ಬಿಡ್ತೈತೆ ಆಮೇಲೆ.
ಆಂಟಿ ನಾನು ನೋಡಿ ಎಷ್ಟು ಚೆನ್ನಾಗಿ ತೆಗಿತಾ ಇದೀನಿ.
ತಾಯಿ, ನೀನು ಹುಲ್ಲು ಪಲ್ಲೆಲ್ಲ ಕೀಳ್ಬೇಡವೆ ನೀನು. ಹಾಂ, ಗರ್ಕೆ ಎಲ್ಲ ಕೀಳ್ಕೊಂತಿದ್ಯಾ ನೋಡು. ಹಾಂ, ನೋಡೇ ಪ್ರಿಯಾ, ಒಂಚೂರು ಯಾವ್ದಾದ್ರು ಕಿತ್ತು ಸೊಪ್ಪಾಕಿ ಸಾರು ಮಾಡಿಬಿಡ್ತಾಳು ಆಮೇಲೆ.
ಆಂಟಿ ಈ ಸೊಪ್ಪೆಲ್ಲ ಯಾಕಂಟಿ ಇದ್ರೊಳಗೆ ಬೆಳೆದಿದ್ದೀರಾ ನೀವು? ನೋಡ್ರಿ ವೇಸ್ಟ್ ಸೊಪ್ಪೆಲ್ಲ ಬೆಳೆದೈತೆ.
ಅದೇನು ಅವ್ರು ಬೆಳೆಸಿಲ್ಲ ಕೂಕೊಂಡು? ಅಯ್ಯೋ ಹೊಲ ಅಂದ್ಮೇಲೆ ಖಾಲಿ ಹೊಲ ಬಿಟ್ರೆ ಬೆಳೆದಿರ್ತೈತಿ. ಅವ್ರೇನು ಕೂಕೊಂಡು ಹಾಕಿರ್ತಾರ ಬೀಜಗಳು ತಂದು?
ಓ ಹೌದಾ, ನಾನೆಲ್ಲ ಇವರೇ ಬೆಳೆಸೋರಂದೇನೋ ಅನ್ಕಂಡೆ.
ಹೂನೇ, ಇವಾಗ ಒಂದು ಹೊಟದಾಗೆ ಒಳ್ಳೆಯವರು ಕೆಟ್ಟವರು ಎಲ್ಲ ಹೆಂಗಿರ್ತಾರೋ ಹಂಗೆ ಒಂದು ಹೊಲದಾಗೆ ಬೇಕಾಗಿರೋ ಸೊಪ್ಪು ಬ್ಯಾಡ್ದಿರೋ ಸೊಪ್ಪು ಎಲ್ಲ ಬೆಳೆದಿರ್ತೈತಿ. ಅದನ್ನು ಬೇಕಾಗಿರೋದು ಕಿತ್ಕೊಂಡು ಬ್ಯಾಡ್ದಿರೋದೆಲ್ಲ ತೆಗ್ಸಾಕ್ತೀವಿ. ಅಂದರೆ ಮ್ಯಾಕೆ ಹೊಸ ಪಸ ತಿನ್ಕೊಂತವೆ.
ಓಹೋ ಹಂಗ ಆಂಟಿ, ನನಗೆ ಗೊತ್ತಿರಲಿಲ್ಲ ಆಂಟಿ. ಅಯ್ಯೋ ಆಂಟಿ ನನ್ನ ಕೈನಲ್ಲಿ ಆಗಲ್ಲಪ್ಪ, ಆಗಲ್ಲ. ಹ್ಞೂ ಪ್ರಿಯಾಕ ಹೆಂಗೆ ಕೇಳ್ತಿದ್ಯಾ ಪ್ರಿಯಾಕ ನೀನು? ಅಷ್ಟೇ ಸಮ ಬಕ್ಕೊಂಡು ನನಗಂತೂ ಸೊಂಟ ನೋವು ಬಂತಂತ ನಾನು ಹತ್ತು ನಿಮಿಷ ಕೂಡ ಬಗ್ಗೆ ಹಂಗೆ ನಿಂತ್ಕೊಳಕ್ಕಾಗಲ್ಲ.
ಹ್ಞೂ ಅದಕ್ಕೆ ಹೇಳೋದು, ಹಿಟ್ಟು ಗೊಜ್ಜು ತಿನ್ಕೊಂಡಿರ್ಬೇಕು ಹೆಣ್ಮಕ್ಳು, ದಟ್ಟ ದಷ್ಟಪುಷ್ಟವಾಗಿರ್ತಾರೆ ಅಂತ. ಹಾಂ, ನೀವು ಆನ್ಲೈನ್ಗಳಿಗೆ ಪಿಜ್ಜಾ ಅಂತೆ, ಬರ್ಗರ್ ಅಂತೆ, ದೋಸೆ, ಇಡ್ಲಿ, ಪುಳಿಯೋಗರೆಗಳು ತಿಂದು ಹಂಗೇ ತ್ಯಾಪಾಲಿಗಳ ಥರ ಇರ್ತೀರ. ನೋಡಿರಿ ನಾವು ಹೆಂಗಿದ್ದೀವಿ ಅಂತ. ಈಗಲೂ ಹತ್ತು ಜನ ಬರಲಿ ಬೇಸ ಹಾಕ್ತೀವಿ ಹೆಂಗಿದ್ದೀವಿ ಅಂತ. ಅವ ಕಡೆ ಹೋಗಲೇ ಹೋಗಿ ಆ ಕಡೆಗೆ ನಾನೇ ಕೇಳ್ತೀನಿ ಸೊಪ್ಪನ್ನ.
ಸೊಪ್ಪು ಸಾರು ತಗೊಂಡೋಗಿ ಸಾರು ಮಾಡ್ತೀನಿ, ಬಂದ ಊಟ ಉಸ್ಕೊಂಡೋಗಿ ಉಣ್ಣು, ಸರಿನಾ?
ಎಂತ ಮುದ್ದೆ ಗಿದ್ದೆ ಮಾಡ್ಕೊಂಡು ತಿಂತೀಯ ಇಲ್ವೇ ನೀನು? ಹಿಂಗಿದೆಯಾ?
ಮಾಡ್ತೀನಿ ಆಂಟಿ, ಯಾವಾಗಾದ್ರೂ ಒಂದ್ಸಲ ಅಷ್ಟೇ, ಹದಿನೈದು ದಿನಕ್ಕೋ ವಾರಕ್ಕೋ ಒಂದ್ಸಲ ಮಾಡ್ತೀನಿ ಆಂಟಿ. ಡೈಲಿ ತಿನ್ನೋಕ್ಕಾಗಲ್ಲ ಆಂಟಿ ನನಗಂತೂ.
ಹೇಳು ಮತ್ತೆ, ಮುದ್ದೆ ತಿನ್ನೋ ಹುಟ್ಟಾಗಿದ್ರೆ ಪರ್ಸ್ನಾಲ್ಟಿ ಯಾಕೆ ಹಿಂಗಿರೋದು? ನೋಡು ನಮ್ಮ ಪ್ರಿಯಾ ನೋಡಿ ಹೆಂಗವಳೆ, ನಾನು ನೋಡಿ ಹೆಂಗಿದ್ದೀನಿ, ನಮ್ಮ ಲಕ್ಷ್ಮಕ್ಕಾಯಿ ನೋಡಿ ಹೆಂಗೈತಿ, ಆ ಯಮ್ಮ ನೋಡಿ ಎಷ್ಟು ವಯಸ್ಸಾದರೂ ಹೆಂಗವಳು ನೋಡಿ ಅಮ್ಮ.
ಹೋಗ್ಲಿ ಬಿಡ ಆಂಟಿ, ನಾನು ನಾಳೆಯಿಂದ ಮುದ್ದೆ ದಿನ ಮಾಡ್ಕೊಂಡು ತಿಂತೀನಿ.
ಹಾಂ, ಮುದ್ದೆ ತಿಂದ್ರೇ ದಷ್ಟಪುಷ್ಟವಾಗಿರೋದು. ಜೊತೆಗೆ ಒಂಚೂರು ಗೊಜ್ಜೋ ಬಜ್ಜಿನೋ ಏನಾಗಲಿ ಕಲ್ಸ್ಕೊಂಡು ಸಾರು ಮಾಡಿಕೊಬಿಟ್ರೆ ಎರಡು ದಿನ ಆಗಲಿ ಸಾರು ಆಗ್ತೈತೆ, ತಿನ್ನಬೇಕು. ಮಾತೆತ್ತಕ್ಕಿಲ್ಲ ಪುಳಿಯೋಗರೆ ಚಿತ್ರಾನ್ನ, ಪುಳಿಯೋಗರೆ ಚಿತ್ರಾನ್ನ ಅವಲಕ್ಕಿ, ಪುಳಿಯೋಗರೆ ಚಿತ್ರಾನ್ನ ಅವಲಕ್ಕಿ. ಅಯ್ಯಪ್ಪ ಬೇಜಾರಾಗಲ್ವ ನಿಮಗೆ ತಿನ್ಬೇಕದು?
ಇಲ್ಲ ಆಂಟಿ, ಬೇಗ ಆಗುತ್ತೆ ಅಂತ ಮಾಡ್ತೀನಿ ಅಷ್ಟೇ.
ಬೇಗ ಆಗೋದು ಮುಖ್ಯ ಅಲ್ಲ ಕಣಮ್ಮ ತಾಯಿ, ಆರೋಗ್ಯ ಮುಖ್ಯ, ಸರಿನಾ? ನಾವು ಚೆನ್ನಾಗಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಸರಿ ಚೆನ್ನಾ? ಚೆನ್ನಾಗಿ ತಿನ್ಕೊಂಡು ಒಳ್ಳೆ ಆರೋಗ್ಯ ಒಳ್ಳೆ ಊಟ ಮಾಡಬೇಕು. ಈಗಿನ ಊಟದಲ್ಲಿ ಮೊದಲೇ ಏನು ಸಾರಾಂಶ ಇಲ್ಲ, ಅದ್ರಾಗ ಈ ಉಪ್ಪಿಟ್ಟು ಅವಲಕ್ಕಿ ತಿನ್ಬಿಟ್ರೆ ಗಾಳಿ ಹೊಟ್ಟೋಗ್ತೀವಿ ನಾವು. ಹ್ಞೂ ಈಗ ಇಂಥವು ತಿಂದ್ರೆ ಹೊಲ್ದಗಳು ಸೊಪ್ಪಿನ ಬಸ್ಸಾರು, ಮಸೊಪ್ಪು, ಮುದ್ದೆ, ಹ್ಞೂ ಅಂಥವೆಲ್ಲ ತಿನ್ಬೇಕು. ಹುಳ್ಳಿಕಾಳು ಸಾಂಬಾರು ಅಂಥವೆಲ್ಲ ತಿನ್ಬೇಕೇ.
ಹೌದಾ ಅಕ್ಕ, ಸರಿನಕ್ಕ ಆಯಿತು. ನಿಮ್ಮ ಜೊತೆ ಬಂದಿದ್ದಕ್ಕೆ ಒಳ್ಳೆ ಐಡಿಯಾ ಸಿಕ್ತು ಬಿಡ್ರಿ.
ಏನು ಐಡಿಯಾ ಸಿಕ್ತೋ ಏನು ಕತೆನೋ. ಹ್ಞೂ ಆಯ್ತೇನೆ ಪ್ರಿಯಾ, ಕಿತ್ತಿದ್ದು ಹೋಗೋಣೇನೆ.
ಹ್ಞೂ ಸಾಕು ಬಾರಮ್ಮ, ಹೋಗೋಣ. ಹ್ಞೂ ಮಸ್ತ್ ಕಿತ್ಕೊಂಡು ಏನು ಮಾಡೋಣ, ಇರೋರಿಬ್ರಿಬ್ರು ನಾವು ಖರ್ಚಾಗಲ್ಲ ಏನಿಲ್ಲ, ಬೇಕಾದ್ರೆ ಇನ್ನೊಂದ್ಸಲ ಯಾವಾಗ ಬಂದು ಕಿತ್ಕೊಂಡು.
ಮೂನಕ ಬಾಕ ಸಾಕು, ಬೇಕಾದ್ರೆ ಇನ್ನೊಂದ್ಸಲ ಯಾವಾಗ ಬರಂದ್ರೆ ಆಗ್ತೈತೆ. ಉಣ್ಣು ಕರ್ಕ ಬರೋದು ಬತ್ತಾ ಅವಾಗ ಹೆಂಗೋ ಟೈಮ್ ಪಾಸ್ ಚೆನ್ನಾಗ್ತೈತೆ ಇದ್ದಿದ್ದಕ್ಕೆ.
ಹ್ಞೂ ನಾಳೆ ಸುಮ್ಮನೆ ಬಂದ್ಲು, ಅವಳೇನೋ ದಿಡಿ ಸೊಪ್ಪು ಕೀಳಲಿಲ್ಲ ಅವಳ ಮಕ್ಕಿಷ್ಟು.
ಹ್ಮ್ ಬರೀ ಸುಮ್ಮನೆ ಜೊತೆಗೆ ಬಂದು ದೊಡ್ಡದಾಗಿ ಬರೋಳಂಗೆ ಕಿತ್ತೊಳಂಗೆ ನೋಡಿದ್ರೆ ಅವ್ನು ಕವರ್ ಕೂಡ ಸೊಪ್ಪು ಕೇಳಲಿಲ್ಲ ಅವಳ ಮಗಕ್ಕೆ. ನಡಿ ಸಾರು ಮಾಡ್ತೀವಲ್ಲ, ಅವನಟ ಬಂದು ಇಸ್ಕೊಂಡು ಉಣ್ಣಿವಂತೆ. ಫಸ್ಟು ಭದ್ರವಾಗಿ ಸೀರೆ ಉಟ್ಕೊಂಡು ಕಲ್ತಾ, ನೀನು ಪ್ಯಾಂಟ್ ಶರ್ಟ್ ಹಾಕೊಂಡು ತಿರ್ಬೇಡ ಮದುವೆ ಆಗಿರೋ ಹುಡುಗಿ.
ಅಯ್ಯೋ ಆಂಟಿ, ನಂಗೆ ಉಡ್ಕೊಳಕ್ ಬರಲ್ಲ ಆಂಟಿ, ಸೀರೆ ಉಡ್ಕೊಂಡ್ರೆ ಜಾರ್ ಜಾರ್ ಹೋಗುತ್ತೆ, ಅದಕ್ಕೆ ಉಟ್ಕೊಳ್ಳಲ್ಲ. ಅದಕ್ಕೆ ಭದ್ರವಾಗಿ ಉಣ್ಬೇಕು ಅನ್ನೋದು, ಭದ್ರವಾಗಿ ಉಂಡ್ರೆ ಭದ್ರವಾಗಿ ಸೊಂಟ ನಿಲ್ತೈತೆ ಎಲ್ಲ ಸೀರೆ ಉಟ್ಕೊಳ್ಳೋಕೆ. ನೀನು ಉಂಡ್ರೆ ತಾನೇ ಅಲ್ಲಿ, ಅದಕ್ಕೆ ಸೀರೆ ನಿಲ್ಲಲ್ಲ ಏನು ನಿಲ್ಲಲ್ಲ ನಿನ್ನ ಮೈ ಮೇಲೆ.
ಹ್ಞೂ ಸರಿ ನಡೀರಮ್ಮ, ಇವಳಿಗೆ ಬುದ್ಧಿ ಹೇಳ್ಕೊಂಡು ನಿಂತ್ಕೊಂಡ್ರೆ ಬೆಳಗ್ಗೆ ಆಗೋಗ್ತೈತೆ ಆಮೇಲೆ. ಇನ್ನು ನಾವು ಹೋಗೋದು ಲೇಟಾಗಿ ಹೋಗ್ತೈತೆ ಆಮೇಲೆ. ನಡೀರಿ ಬೇಗ, ನಾವಿನ್ನ ನಡ್ಕೊಂಡು ಹೋಗೋಷ್ಟರಲ್ಲಿ ಟೈಮ್ ಆಗ್ತೈತಿ.
ಆಂಟಿ ತಿರ್ಗಾ ನಡ್ಕೊಂಡು ಹೋಗ್ಬೇಕು ಅಷ್ಟು ದೂರ ಇವಾಗ.
ಅಮ್ಮ ಕಾರು ಹೆಲಿಕಾಪ್ಟರ್ ಬುಕ್ ಮಾಡೋಣ?
ಅಲ್ಲ ಆಂಟಿ, ಆಟೋ ಗೀಟ ಏನು ಬರಲ್ವಾ ಇಲ್ಲಿಗೆ?
ನಾವು ಬಂದಿರೋದು ಊರಾಚೆ ಕಣ್ತಾಯಿ, ಇಲ್ಲಿ ಯಾವ ಆಟೋ ಗೀಟೋ ಏನೂ ಬರೋಲ್ಲ. ನಡಿ ನಡ್ಕೊಂಡು ಹೋಗೋಣ, ವಾಕಿಂಗ್ ಆದಂಗೆ ಆಗುತ್ತೆ.
ಅಯ್ಯೋ ದೇವ್ರೆ, ನಡ್ಕೊಂಡು ಹೋಗ್ಬೇಕಾ? ಸರಿ ಬನ್ನಿ ಹೋಗೋಣ. ಏ ಸುಪ್ನಾತಿ ಅಂತ ಕಣೆ. ಹಾ ಮಾ ಮುದ್ದೆ ಮಾಡಕ್ ಬರ್ಲಿಲ್ಲ ಅಂದ್ರು ದೌಲತ್ಕೇನು ಕಮ್ಮಿ ಇಲ್ಲ ಇವಳ್ದು.
ಹೋಗಿ ಹೋಗಿ ಉಳ್ ಕರ್ಕೊಂಬಂದ್ವಿ ನೋಡಿ, ನಮಗೆ ಬುದ್ಧಿ ಇಲ್ಲ. ಹೆಂಗೋ ಬಿಡು, ಬಂದಿದ್ದಕ್ಕೂ ಚೆನ್ನಾಗಿ ಟೈಮ್ ಪಾಸ್ ಆಯ್ತು. ಬೇಗ ಬೇಗ ಸೊಪ್ಪು ಕಿತ್ತಿದ್ದೆ ಕಾಡಲಿಲ್ಲ. ನಡಿಯ ತಗಳೆ ತಟ್ಟಿ ಹೋಗೋಣ ಬೇಗ ಪ್ರಿಯ.
ಬಾರಕ, ಹೆಂಗೋ ಕರ್ಕೊಂಡ್ ಬಂದಿದ್ದಕ್ಕೂ ಟೈಮ್ ಪಾಸ್ ಆಯ್ತು ಅವಳನ್ನ. ಫ್ರೆಂಡ್ಸ್, ನಾವು ಎಲ್ಲ ಸೊಪ್ಪು ಕಿತ್ಕೊಂಡಿದ್ದಾಯ್ತು. ಮನೆಗೆ ಹೋಗಿ ಮಸಾಪ್ ಮಾಡ್ಕೊಂಡು ಉಣ್ಬೇಕು. ನೀವೆಲ್ಲ ಹಂಗೆ ಸಬ್ಸ್ಕ್ರೈಬ್ ಮಾಡ್ಬಿಡಿ.